ವಿಷಯ.
ಕೊಂಡ್ರಿ ಇಲ್ಲಿ ಏನೈತಿ ನಿಮ್ ಜಾತ್ರೆ? ಕೊಂಡ್ರೆ ನಿಮ್ಮ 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 ನಿಮ್ಮನ ಇವ ಆನಿ ಮ್ಯಾಗ ಕುಣಸಿ ಎಲ್ಲಾ ಸಭಾದವರ ಕೂಡಿ ಟ್ರ್ಯಾಕ್ಟರ್ ಡಬ್ಬಿ ತರಿಬ್ಯಾರ.
ಹೌದು ಹೌದ ಹೌದು
ಹೋಗಿ ಆನಿ ಮ್ಯಾಗ ಕುಂಡಂಗಿಲ್ಲ, ನಾವು ತಳಗ ಹೋಗವ್ರ ಅಂದ್ರೆ ನಾನ ಮಾಡ ಬರ್ತೈತಿ ಅಂಬಾರಿ ಮ್ಯಾಗ.
ಹೌದೌದು ಹೌದಾ
ಮತ್ತು ಜಾನಪದ ಆಡ್ತಾವ ಬ್ಯಾರೆದವ್ರಂದ್ರ ಪೋರುಗಳಿದ್ರ ಬ್ಯಾರೆ ಇತ್ತತ್ತ. ಈ ಕಡೆ ಅಂತ ಚೂಸ್ತಾನ.
ಹೌದು.
ಹಾ
ಈ ಕಡೆ ಅನ್ನಕ ಹಾಡ ಇಲ್ಲ ಹೌದ್ರಿ.
ಹಾ ಮಾಮನ ಮತ್ತೇನೋ ಕಚ್ಚಿ ಇಡ್ತಾನ, ಕಚ್ಚಿ ಹಿಡಿಬಿಡ, ಅದನ್ನ ಹಿಡಿಬಾ ಭೀಮು.
ಹೌದಾ?
ಡಗ್ಗ ಬಿಡು ಮಾಸ್ತರ್ ಯಾರವ? ಭೀಮು ಏನವ?
ಸಿಂದಗಿ ಸಿಂದಗಿ.
ಹ್ಮ್ ಕಚ್ಚಿ ದೋತ್ರ ಹಿಡಿತದ, ದೋತ್ರ ಹಿಡಿಬೇಡ, ನಿನಗೆ ಏನ್ ಬೇಕಂತ ಹಿಡಿಬಾ.
ಹೌದು.
ಅವ್ ಬೂದ್ಯಾ ಸಿದ್ದುಗ ನಮ್ಮ ಪೂಜಾರಿಗೆ ಏನಾಗೈತಿ ಗೊತ್ತಂದ್ರ ಹುಚ್ಚಿಗೆ ತವ್ರ ಮನಿನೂ ಅಷ್ಟ
ಗಂಡನ ಮನೆಯೂ ಅಷ್ಟಾಗ್ಯದ
ಆಗ್ಯದ. ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ದೋ ಬಾತಾ, ಕುತ್ತೆ ಕೋ ಕುತ್ತೆ ಮಿಲೆ ತೋ ದೋ ದಾತಾ, ಗದೆ ಕೋ ಗದೆ ಮಿಲೆ ತೋ ದೋ ಲಾತಾ ಅಂತ ಹೇಳಿದ್ರು.
ತಾತ ಹೇಳಿದ್ರು ಮಾತಂತ
ಇನ್ನ ಕತ್ತಿ ಕತ್ತಿಗಳು ಕುಡ್ದಪ್ಪ ಅಂತಂದ್ರ
ಲತ್ತಿ ಪಟ್ಟ ಬರ್ತಾವ ಹೊರತು.
ಲತ್ತೆ ಸಿಗ್ತಾವಲ್ಲಿ.
ಹೌದೌದು.
ಊರ ಹೊರಗೆ ನಾವು ಮನುಷ್ಯ.
ಮಾತಿನ ಪ್ಯಾಟು ಮನಗೆ ಸಾನಿ ಸ್ವಾಮಿ ಹೊರಗೆ ನಾವು ಮನುಷ್ಯಗ ಮಾತಿನ ಪ್ಯಾಟು. ಮನಗೆ. ಸ್ವಾಮಿ ಊರ ಹೊರಗೆ ನಾವು. ಮನುಷ್ಯಗ ಮಾತಿನ ಪ್ಯಾಟು ಮನಗೆ ಸ್ವಾಮಿ ನಂಗೆ ಕೊಂಡೆಗಳಿಗೆ ಹೊರಗೆ ತನುಮನ ಧನ ಸನೆ ಬಂದು ದಿನ ಮಾಡ ಅನುಮಾನ ಮಾಡದೆ ದಂಡಿಗೆ ಹೋಗಿ ಅವ್ ಬೂದ್ಯಾ ಸಿದ್ದುಗ ನಮ್ಮ ಪೂಜಾರಿಗೆ ಏನಾಗೈತಿ ಗೊತ್ತಂದ್ರ ಹುಚ್ಚಿಗೆ ತವ್ರ ಮನಿನೂ ಅಷ್ಟ
ಗಂಡನ ಮನೆನೂ ಅಷ್ಟಾಗ್ಯದ.
ಗಂಡನ ಮಣಿನೂ ಅಷ್ಟ
ಆಗ್ಯದ.
ಬರ್ತಾನಂತ ಮತ್ ಬರ್ತಾನಂತ.
ನೀವೆಲ್ಲಾರು ಕೂಡ ನನ್ನ ಇಲ್ಲೇ ಬಿಟ್ಟು ಹೋಗ್ತಾರ. ಯಾರ ಹೆಂಗ ಮಾವ?
ಎಕ್ಕುಡಿಂದ ಎಕ್ಕುಡಿಂದ ಮಾವ.
ನಾ ಅದಕ್ಕ ಏನ ಹುಚ್ಚಿಗೆ ಗಂಡನ ಮನಿ ಅಷ್ಟ,
ತವ್ರ ಮನೇನು ಅಷ್ಟ.
ಹಂಗ ನಾನು ಮಾತು ಈಚೆ ಕಡೆ ಬರ್ತಾನ ಪೂಜಾರಿ.
ನೀವೆಲ್ಲಾರು ಕೂಡ ಹರಿವತ್ತವನ್ ಇಲ್ಲೇ ನಮ್ಮ ಜೀಪ್ನ್ಯಾಗ ಕರ್ಕೋಬೇಡ್ರ ಅವನ, ಇಲ್ಲೇ ಬಿಟ್ಟು ಹೋಗೋರಿ.
ಹಾ.
ಯಾಕಪ್ಪ ಅಂತಂದ್ರ ವಿಷಯ ಹೆಂಗೈತಿ, ಇನ್ನ ಮಾತಾಡೋದು ಭಾಳ ಐತಿ.
ಹೌದು ಹೌದು.
ಜ್ಞಾನಿ ಕೋ ಜ್ಞಾನಿ ಮಿಲೆ ತೋ ದೋ ಬಾತಾ, ಕುತ್ತೆ ಕೋ ಕುತ್ತೆ ಮಿಲೆ ತೋ ದೋ ದಾತಾ, ಗದೆ ಕೋ ಗದೆ ಮಿಲೆ ತೋ ದೋ ಲಾತಾ ಅಂತ ಹೇಳಿದ್ರು.
ತಾತ ಹೇಳಿದ್ರು ಮಾತ ಜ್ಞಾನಿಗಳು.
ಜ್ಞಾನಿ ಜ್ಞಾನಿಗಳ ಕೂಡಿದ್ರಪ್ಪ ಅಂತಂದ್ರ ಒಂದು ಒಳ್ಳೆ ಮಾತ, ಒಂದು ಒಳ್ಳೆ ಸಂಸ್ಕಾರ ವಿಷಯಗಳನ್ನ ಚರ್ಚೆ ಮಾಡ್ತಾರ.
ಚರ್ಚೆ ಮಾಡ್ತಾರ.
ಇನ್ನ ಕತ್ತಿ ಕತ್ತಿಗಳು ಕೂಡಿದ್ರಪ್ಪ ಅಂತಂದ್ರ
ಲತ್ತಿ ಪಟ್ಟೆ ಬರ್ತಾವ ಹೊರತು
ಲತ್ತೆ ಸಿಗ್ತಾವಲ್ಲಿ.
ಹೌದೌದೌದು. ಹೌದ್ ಹೌದ್ರಪ್ಪ.
ಬರ್ರಿ ನೀವು ಬರ್ರಿ. ನಾಯಿಗಳು ಕೂಡಿದ್ರಪ್ಪ ಅಂತಂದ್ರ
ಏನಾಗ್ತದ?
ಏನಾಕೈತಿಪ್ಪ ಅಂತಂದ್ರ
ಹಾ ಹಾ
ಅದ್ರ ಎರಡು ಹಲ್ಲ ಇದಕ್ಕ
ಇದ್ರ ಎರಡು ಹಲ್ಲ ಅದಕ್ಕ.
ಅದಕ್ಕ
ಹೌದು
ಅದಕ್ಕ ಜಾನ ಜಾನರಿಗೆ ಒಂದು ದಾರಿ,
ಹೌದು. ಜಾನ ಕೋನರಿಗೆ
ಜಾನ ಜಾನರಿಗೆ ಒಂದು ದಾರಿ, ಜಾನ ಕೋನರಿಗೆ ಎರಡು ದಾರಿ, ಕ್ವಾನ ಕ್ವಾನರಿಗೆ
ಹೌದು ಹೌದು ಹೌದು. ಮೂರ್ ಹಾದಿ.
ಹಾ ನನ್ನ ಮಗಾರೆ ಅವ.
ಹೌದು.
ಜಾನ ಜಾನರಿಗೆ ಎರಡು ಒಂದೇ ದಾರಿ, ಬರ್ಲಿ ಇರ್ಲಿ. ಸಾಲ್ಯಾಗ ಮಾಸ್ತರ
ಹಾ
ಆ ಕೂಸಿಗೆ ಒಂದ ಮಗ ಏನು ಮಾಡ್ತಿತ್ತಪ್ಪ ಅಂತಂದ್ರ
ಮಗು ಏನು ಮಾಡ್ತಿತ್ತು ಶಾಲೆ ಒಳಗೆ?
ಅದ ಸುಂಬಳ ತಿತ್ತಿತ್ತು.
ಹೌದು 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 ಉಪ್ಪಪ್ಪ.
ಏ ಮಗನ ಸುಂಬಳ ಆಗ್ತೈತಿ ನಾವು ಹೊಲಸತ್ತೆ.
ಹೌದೌದು, ಯಾರಂದ್ರು ಗುರುಗಳಂದ್ರು.
ಮಾಸ್ತರ್ ಅಂದ, ಏ ಮಾಸ್ತರ ನೀ ನನಗೆ ತಿನ್ನಾಕು ಬಿಡವಲ್ಲ, ನೀನು ತಿನ್ನವಲ್ಲ ನನ್ನ ಮಾತ.
ಹೌದು, ಹುಡುಗ ಹೇಳುತ್ತ ಮಾತ ಗುರುಗಳಿಗೆ.
ಅದಕ್ಕ ಜಾನ ಜಾನರಿಗೆ ಒಂದು ದಾರಿ, ಜಾನ ಕ್ವಾನರಿಗೆ ಎರಡು ದಾರಿ,
ಹೌದು, ಕ್ವಾನು ಕ್ವಾನುಗಳಿಗೆ.
ಮೂರು ದಾರಿ.
ಹೌದೌದು ಹೌದು.
ಅದಕ್ಕೆ ವಿಷಯ ಹಿಂಗ ಬರ್ತೈತಿ ಏನಪ್ಪಾ ಅಂತಂದ್ರ,
ಹೆಂಗ ಬರ್ತದ್ರಿ ಸರ್ ವಿಷಯ?
ಕೊಂಡ್ರಿ ಇಲ್ಲಿ ಏನೈತಿ ನಿಮ್ ಜಾತ್ರೆ, ಕೊಂಡ್ರೆ ನಿಮ್ಮ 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 ನಿಮ್ಮನ ನೀವ ಆನಿ ಮ್ಯಾಗ ಕುಣಸಿ ಎಲ್ಲಾ ಸಭಾದವರ ಕೂಡಿ ಟ್ರ್ಯಾಕ್ಟರ್ ಡಬ್ಬಿ ತರಿಬ್ಯಾರ.
ಹೌದು ಹೌದ ಹೌದು
ಹೋಗಿ ಆನಿ ಮ್ಯಾಗ ಕುಂಡಂಗಿಲ್ಲ, ನಾವು ತಳಗ ಹೋಗವ್ರ ಅಂದ್ರ ನಾನ ಮಾಡ ಬರ್ತೈತಿ ಅಂಬಾರಿ ಮ್ಯಾಗ.
ಹೌದೌದು ಹೌದಾ
ಮತ್ತ ಜಾನಪದ ಹಾಡ್ತಾವ ಬ್ಯಾರೆದವ್ರಂದ್ರ ಪೋರುಗಳಿದ್ರ ಬ್ಯಾರೆ ಇತ್ತತ್ತ. ಈ ಕಡೆ ಅಂತ ಚೂಸ್ತಾನಲ್ಲ.
ಹೌದು. ಈ ಕಡೆ ಅನ್ನಕ ಹಾಡ ಇಲ್ಲ ಹೌದ್ರಿ.
ಹಾ ಮಾಮನ ಮತ್ತೇನೋ ಕಚ್ಚಿ ಇಡ್ತಾನ, ಕಚ್ಚಿ ಹಿಡಿಬಿಡ, ಅದನ್ನ ಹಿಡಿಬಾ ಭೀಮು.
ಹೌದಾ?
ಡಗ್ಗ ಬಿಡು ಮಾಸ್ತರ್ ಯಾರ ಭೀಮು ಏನೋ.
ಸಿಂದಗಿ ಸಿಂದಗಿ.
ಹ್ಮ್ ಕಚ್ಚಿ ದೋತ್ರ ಹಿಡಿತದ, ದೋತ್ರ ಹಿಡಿಬೇಡ, ನಿನಗೆ ಏನ್ ಬೇಕಂತ ಹಿಡಿಬಾ.
ಹೌದು
ಎಲ್ಲಾರ ಜೋಡಿ ಹಾಡಿಕೆ ಮಾಡೋದು ಬೇರೆ, ಕೆಂಪಟ್ಟಿ ಕೇದಾರ ಮಾಸ್ತರ್ ಜೋಡಿ ಹಾಡಿಕೆ ಮಾಡೋದು ಬೇರೆ.
ಹೌದು
ವಿಷಯ ಹೆಂಗೈತಪ್ಪ ಅಂದ್ರೆ ಮೊದಲೇ ಜ್ಞಾನದ ಕುಸ್ತಿ ಮಾಡ್ರಿ.
ಹೌದು ಹೌದು
ಜ್ಞಾನಿಕೋ ಜ್ಞಾನಿ ಮಿಲೆ ತೋ ದೋ ಬಾತಾ, ಕುತ್ತೆ ಕೋ ಕುತ್ತೆ ಮಿಲೆ ತೋ ದೋ ಲಾತಾ
ಹೌದು
ದಾತಾ, ಅವ್ರ ಗದೆ ಕೋ ಗದೆ ಮಿಲೆ ತೋ ದೋ ಲಾತಾ ಹೇಳ್ತೇನೆ.
ಬೋಲಾತ. ಹೌದೌದು
ಎಲ್ಲಾರ ಜೋಡಿ ಹಾಡಿಕೆ ಮಾಡೋದ್ರ ನಂದ್ ಹೆಂಗಪ್ಪ ಅಂತಂದ್ರೆ ಒಡ್ಡಿ ಕುಸ್ತಿ.
ಹೌದು.
ಅನವಿನ ಮಾಡ್ಕೊರಿ ಅನುಭವ ತ್ವಾಟ. ನಿಮ್ಮ ಗಿಚ್ಚಿ ಗಿಲಿಗಿಲಿ ನಿಮ್ಮ ಜಾನಪದ ಪಿನಪದ ನಿಮ್ಮ ನಿಮ್ಮನ್ನ ಹರ ಹನ್ನೆರಡು ಮಾಡ್ತಾನ. ನನ್ನ ಮುಂದೆ ಹಿಡಂಗಿಲ್ಲ. ಇಲ್ಲಿ ಜನಪದ ಹಾಡಕ್ ಬಂದಿರೋ, ಡೊಳ್ಳಿನ ಪದ ಹಾಡಕ್ ಬಂದಿರೋ. ಅನವಿನ ಮಾಡ್ಕೊರಿ ಅನುಭವ ತ್ವಾಟ, ತನುಮನ ಧನ ಗುರು ಚರಣ ಕೈಯಿಟ್ಟ, ಸನ ಬಂದು ದಿನಮಾನ ಅನುಮಾನ ಮಾಡದೆ ದಂಡಿಗೆ ಹೋಗಿ ಮುಟ್ಟ. ಮಾತುಳ ಮನುಷ್ಯನ ಮಾತಿನ ಪ್ಯಾಟ, ಮನಗೇಡಿಗೆ ಮಾತಿನ ಓಟ. ಇದ್ದದ್ದು ಇದ್ದದ್ದು ಹೇಳಿದ್ರ ನಿಮಗ್ಯಾಕ ಸಿಟ್ಟ? ಉದ್ದ ಜಿಗದಡು ಮನಸ್ಸಿಗೆ ಕಟ್ಟ, ಸಿದ್ಧಂತ ಕಚ್ಚಿ ಪದಗಳ ಹಾಡಬೇಕ, ಕಲಿತು ಶ್ರಮ ಪಟ್ಟ. ಮನುಷ್ಯರ ಮಾತಿನ ಪಾಠ ಮಾನಗೇಡಿಗೆ ಮಾತಿನ ಸೋಲಿನ ಗೆಲುವು ಕೊಂಡಿಗಳಿಗೆ ಊರಿನ ಓಟ. ಇದ್ದದ್ದು ಇದ್ದದ್ದು ಹೇಳಿದ್ರ ನಿಮಗ್ಯಾಕ ಸಿಟ್ಟ? ಉದ್ದ ಜಿಗದಡು ಮನಸ್ಸಿಗೆ ಕಟ್ಟ, ಸಿದ್ಧಂತ ಕಚ್ಚಿ ಪದಗಳ ಹಾಡಬೇಕ, ಕಲಿತು ಶ್ರಮ ಪಟ್ಟ. ಮನುಷ್ಯರ ಮಾತಿನ ಪಾಠ ಮಾನಗೇಡಿಗೆ ಮಾತಿನ ಸೋಲಿನ ಗೆಲುವು ಕೊಂಡಿಗಳಿಗೆ ಊರ ಹೊರಗಿನ ಓಟ. ವಿಶ್ವಾಮಿತ್ರದಿಂದ ಕಬ್ಬಿಣದ ಹಿಟ್ಟ, ವಿಶ್ವ ನಿರ್ಮಿಸುವ ಪ್ರತಿಫಲ ವಿಶ್ವಗಾತುಕ ಹರಿಶ್ಚಂದ್ರರ ಹೊಟ್ಟೆದ ಕಾಡ. ಮನುಷ್ಯರ ಮಾತಿನ ಪಾಠ ಮಾನಗೇಡಿಗೆ ಮಾತಿನ ಸೋಲಿನ ಗೆಲುವು ಕೊಂಡಿಗಳ ವಾರ ಹೊರಗಿನ ಓಟ. ವಿಶ್ವಾಮಿತ್ರದಿಂದ ವಿಶ್ವಾಮಿತ್ರದಿಂದ ಕಬ್ಬಿಣದ ಹಿಟ್ಟ, ವಿಶ್ವ ನಿರ್ಮಿಸುವ ಪ್ರತಿಫಲ ತೋಟ, ವಿಶ್ವಘಾತುಕ ಹರಿಚಂದ್ರರ ಹಚ್ಚರ ಕಾಡ. ಮನುಷ್ಯರ ಮಾತಿನ ಪಾಠ ಮಾನಗೇಡಿಗೆ ಮಾತಿನ ಸೋಲಿನ ಗೆಲುವು ಕೊಂಡಿಗೆ ವಾರ ಹೊರಗಿನ ಓಟ. ಅಷ್ಟು ಮದಗಳೆಲ್ಲ ಸರಿಯಾಗಿ ಕೊಟ್ಟ, ನಿಷ್ಠುರವಾದಂತ ನಿಜ ಕೊಟ್ಟಿಟ್ಟ, ಕಟ್ಬಿಟ್ಟಿ ಮಾಡಿ ನಿನ್ನ ಕಿಟಕಿಟ್ಟು ಕಳ್ಕೊ ಆಗುದು ಮಾರಾಟ. ಮನುಷ್ಯರ ಮಾತಿನ ಪಾಠ ಮಾನಗೇಡಿಗೆ ಮಾತಿನ ಸೋಲಿನ ಗೆಲುವು ಕೊಂಡಿಗಳಿಗೆ ಹೊರಗಿನ ಓಟ. ಅಷ್ಟಮದಗಳೆಲ್ಲ ಸರಿಯಾಗಿ ಕೊಟ್ಟ, ನಿಷ್ಠುರವಾದ ನಿಜ ಭಕ್ತಿ ಕಟ್ಬಿಟ್ಟಿ ಮಾಡಿ ನಿನ್ನ ಕಿಟಕಿಟಿ ಕಳ್ಕೊ ಆಗುದು ಮಾರಾಟ.
ಮಾತುಳ ಮನುಷ್ಯಗ ಮಾತಿನ ಪೆಟ್ಟ, ಮಾನಗೇಡಿಗೆ ಮಾತಿನ ಸೋಲಿನಾಗೆ ಮಗಳು ಕೊಂಡಿಗಳಿಗೆ ಹೊರಗಿನ ಓಟ. ಕುಣದಾಡ ಒಬ್ಬ ಗನಗೇಡಿ ಹೊರಟ, ಹೊರಗೆ ಹತ್ತಲಿ ಎದ್ದ ಹೋಗಬ್ಯಾಡ್ರಿ ಹೊರಟ. ಹನಿ ಹನಿ ಬರ್ಕೊಂಡ್ರ ಮನೆಯುವ ಜಗದಲ್ಲ ನಾನು ಬಹಳ ಕೆಟ್ಟ. ಮಾತುಳ ಮನುಷ್ಯಗ ಮಾತಿನ ಪೆಟ್ಟ, ಮಾನಗೇಡಿಗೆ ಮಾತಿನ ಸಾಲಿನಾಗೆ ಮಗಳು ಕೊಂಡಿಗಳಿಗೆ ಹೊರಗಿನ ಓಟ. ಕುಣದಾಡ ಒಬ್ಬ ಗನಗೇಡಿ ಹೊರಟ, ಹಣಿಗೆ ಹತ್ತಲಿ ಎದ್ದ ಹೋಗಬ್ಯಾಡ್ರಿ ಹೊರಟ. ಹನಿಯನ್ನು ಬರ್ಕೊಂಡ್ರ ಮನೆಯುವ ದಗದಲ್ಲ ನಾನು ಬಹಳ ಕೆಟ್ಟ. ಮಾತುಳ ಮನುಷ್ಯಗ ಮಾತಿನ ಪೆಟ್ಟ, ಮಾನಗೇಡಿಗೆ ಮಾತಿನ ಸಾಲಿನಾಗೆ ಮಗಳು ಕೊಂಡಿಗಳಿಗೆ ಹೊರಗಿನ ಓಟ. ಹಾಡೋರು ತುಂಬ್ಯಾರ ನಿನಗೆ ಪಟ್ಟ, ಕುಡಿದು ಕಟನ ಪುಸ್ತಕ ಗಂಟ, ನರನಿರಗಿ ನಡಿ ನುಡಿ ಕೆಡಿಸಿಕೊಂಡ್ರ ಕಿತ್ತಲಿಲ್ಲ ಗಂಟ. ಮಾತುಳ ಮನುಷ್ಯಗ ಮಾತಿನ ಪೆಟ್ಟ, ಮಾನಗೇಡಿಗೆ ಮಾತಿನ ಸಾಲಿನಾಗೆ ಮಗಳು ಕೊಂಡಿಗಳಿಗೆ ಹೊರಗಿನ ಓಟ. ಹಾಡೋರು ಏ ಹಾಡೋರು ತುಂಬ್ಯಾರ ನಿನಗೆ ಪಟ್ಟ, ಕುಡಿದು ತಂದ ಪುಸ್ತಕ ಗಂಟ, ನಡತಿರಗಿ ನಡಿ ನುಡಿ ಕೆಡಿಸಿಕೊಂಡ್ರ ಕಿತ್ತಲಿಲ್ಲ ಗಂಟ. ಮಾತುಳ ಮನುಷ್ಯಗ ಮಾತಿನ ಪೆಟ್ಟ, ಮಾನಗೇಡಿಗೆ ಮಾತಿನ ಸಾಲಿನಾಗೆ ಮಗಳು ಕೊಂಡಿಗಳಿಗೆ ಹೊರಗಿನ ಓಟ. ಗಡಿಬೇಡಿ ಗಡಿಬೇಡಿ ಮಾಡಿ ನಿಂತೀರಿ ಅಂಟ, ಕೂಡ ಬುದ್ಧಿಯವನೇ ಬಂಟ. ಕೇದಾರಿ ಮಾಸ್ತರ್ನ ಪದ ಕೇಳಿ ಜನ ಹಾಕಿ ನೂರರ ನೋಟ. ಮಾತುಳ ಮನುಷ್ಯಗ ಮಾತಿನ ಪೆಟ್ಟ, ಮಾನಗೇಡಿಗೆ ಮಾತಿನ ಸಾಲಿನಾಗೆ ಮಗಳು ಕೊಂಡಿಗಳಿಗೆ ಹೊರಗಿನ ಓಟ. ಗಡಿಬೇಡಿ ಗಡಿಬೇಡಿ ಮರಿಯರಿ ನೋಡ್ಯಾರ ಅಂಟ, ಕೂಡ ಬುದ್ಧಿಯವನೇ ಬಂಟ. ಕೇದಾರಿ ಮಾಸ್ತರ್ನ ಪದ ಕೇಳಿ ಜನ ಹಾಕಿ ನೂರರ ನೋಟ. ಮಾತುಳ ಮನುಷ್ಯಗ ಮಾತಿನ ಪೆಟ್ಟ.